ಕಲಿಗಾಲ ಅಂತ್ಯ ಅಂತಾನೆ ಶುರು ಆಗಿದೆ. ಕೆಲವೊಂದನ್ನ yallamma ನುಡಿತಾ ಇರ್ತಾಳೆ, ಕೇಳ್ತಾ ಇರ್ತಾಳೆ, ಅಲ್ಲಿ ಅಲ್ಲಿ ಹಿಂಗಾಗುತ್ತೆ ನೋಡಲಿ, ಅಲ್ಲಿ ಹಿಂಗಾಗುತ್ತೆ ನೋಡಲಿ ಅಂತಾಳೆ. ಆತವ ಅಂತೀನಿ. ನನ್ನ ತಾಯಿ yallamma ಸತ್ಯ ನುಡಿತಾಳೆ. ಮುಂದಿನ ಬರೋ ದಿನಗಳಲ್ಲಿ ಕಷ್ಟ ಜಾಸ್ತಿ ಇದೆ. ಯಾಕಂದ್ರೆ ಪಾಪ ರಾತ್ರಿ ಮಾಡ್ತಿದ್ದೀರಿ, ದೇವ್ರು ಆ ಟೈಮಲ್ಲೇ ಎದ್ದುತ್ತಾನೆ. ಏನು ನೀವೇನ್ ಮಾಡ್ತೀರಿ, ಕಾಲಚಕ್ರ. ಇವತ್ತು ನೀನೇನ್ ಮಾಡ್ತಿ ನಾಳೆ ಅದ್ ನಿನ್ ಬುಟ್ಟಿಗಿರುತ್ತೆ. ಆದ್ರೆ ಒಂದನ್ ಹೇಳ್ತೀನಿ, ಕೇಡ್ಗಾಲ ತುಂಬಾ ಬಂದಿದೆ. ಏನು ಇವತ್ತಿಂದು ಮಾಯಾ ಮಂತ್ರ ಮಾಡಿ ನಾನ್ ಚೆನ್ನಾಗಿರ್ತೀನಿ ಅನ್ಕೊಂಡಿದ್ರಿ, ಖಂಡಿತ ಇಲ್ಲ. ಅದು ನಿಮ್ಮನ್ನ ಮುಗ್ಸಕ್ಕೆ ಬಂದಿದೆ, ಅದು ಮುಗಿಸುತ್ತೆ. ತುಂಬಾ ಜನ ಹೋಗ್ತಾರೆ, ಹೋಗ್ಲೇಬೇಕು. ಗೊತ್ತೇ ಆಗಲ್ಲ, ಪೂಜೆನೂ ಇಲ್ಲ ಏನೂ ಇಲ್ಲ. ಹೋದ ಇದಕ್ಕೆ ಪೂಜೆ ಬೇಕಲ್ಲ. ಕೊರೋನಾದಲ್ಲಿ ಒಂಥರ ಹೋಯ್ತು, ಈಗ ಒಂಥರ ಹೋಗುತ್ತೆ, ಯಾರಿಗೂ ಗೊತ್ತಾಗಲ್ಲ. ಆ ಮೊನ್ನೆ ಅಮ್ಮ ಹೇಳ್ತಿದ್ಲು, ಮತ್ತೆ ಪಿಲೇಗ ಅಂತಿದ್ಲು. ಅದು ನನ್ಗ್ ಸ್ವಲ್ಪ ಸೂಚನೆ ಕೊಟ್ಲು, ಪಿಲೇಗ ಮತ್ತೆ ಸ್ಟಾರ್ಟ್ ಆಗುತ್ತಲೆ ಅಂದ್ಲು. ಎಷ್ಟು ಇದಿದೆಯೋ ನನ್ಗ್ ಗೊತ್ತಿಲ್ಲ ಕಣಪ್ಪ, ಇದನ್ನು ಮಾತ್ರ ಮೊನ್ನೆ ನುಡಿದ್ಲು. ಯಾಕಂದ್ರೆ ತಾಯಿ ಸೂಕ್ಷ್ಮವಾಗಿ ಹೇಳ್ತಾ ಇರ್ತಾಳೆ, ಲೇ ಹಿಂಗೆ ನಡೆಯುತ್ತೆ, ಹಿಂಗೆ ಆಗುತ್ತೆ ಅಂತ. ನೀವೇನಾದ್ರೆ ಬ್ರಾಹ್ಮಣಿ ಮುಹೂರ್ತದಲ್ಲಿ ಇವೆಲ್ಲ ನನ್ಗೆ ಗೊತ್ತಿರ್ಲಿಲ್ಲ, ನಿಮ್ಮಿಂದನೇ ನಾನು ಕಲ್ತೆ. ಆಗೋದೆಲ್ಲ ಒಳ್ಳೇದಕ್ಕೆ. ಶತ್ರುಗಳು ಏನೇನೋ ನಮ್ಗ್ ಕೆಟ್ಟದ್ ಮಾಡ್ತಾರೆ, ಬಟ್ ನನಗ್ ದೇವ್ರು ಒಳ್ಳೆ ಪಾಠನೇ ಹೇಳ್ತಿದ್ದಾನೆ ನೋಡಿ. ಬ್ರಾಹ್ಮಣಿ ಮುಹೂರ್ತದಲ್ಲಿ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ವಶೀಕರಣ ವಾಮಾಚಾರ ಮಾಡಿದ್ದು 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 ಅದು ನಿಮಗೆ ಕೇಡ್ಗಾಲಕ್ಕೆ ನೀವು ಮಾಡ್ತಾ ಇರೋದು. ನೀವು ಒಳ್ಳೇದನ್ನ ಮಾಡ್ರಿ, ಸ್ವಯಂ ದೇವ್ರು ತಥಾಸ್ತು ಅಂತಾನೆ. ಎಷ್ಟು ವ್ಯತ್ಯಾಸ ಇದೆ. ಆ ಮರ್ಮದ ದಾರಿ ಬಿಟ್ಟು ಬಿಡ್ರಿ, ಇವತ್ತು ಚೆನ್ನಾಗಿರುತ್ತೆ ನಿಮಗೆ, ಒಂದು ದಿನ ಹೊಡೆಯುತ್ತೆ ನೋಡಿ. ನೀವಲ್ಲ, ನಿಮ್ಮ ಮಕ್ಕಳು ಕೂಡ ಅನುಭವಿಸ್ತಾರೆ. ನಿಮ್ಮನ್ನ ತಿದ್ದಕ್ ಆಗಲ್ಲ, ದೇವ್ರು ಹೇಳ್ತಾನೆ ಅವ್ರನ್ನ ತಿದ್ದಕ್ ಆಗಲ್ಲ, ಅವ್ರನ್ನ ಮುಚ್ಚೋದೇ ಒಂದ್ ಕೆಲ್ಸ ಅಂತ. ಏನು ಮಾಡಕ್ಕಾಗಲ್ಲ. ನಿಮ್ಮ ಕರ್ಮದ ಹಾದಿ ನೀವೇ ಹಾಕೊಂಡ್ ಹೋಗಿ, ನಾವೇನು ಮಾಡಕ್ಕಾಗಲ್ಲ. ಅದು ನಡೆಯೋದಂತೂ ನಿಜ. ದೊಡ್ಡ ಗಂಡಾಂತರ ಇದೆ, ಇದು ಸತ್ಯ. ನಾನು ಆವತ್ತಿಂದ ಹೇಳ್ತಿದ್ದೆ, ಇವಾಗ ಅದು ಅದು ಬರೋ ಟೈಮ್ ಬಂದಿದೆ, ಬರುತ್ತೆ, ಅದನ್ನ ಅನುಭವಿಸ್ಲೇಬೇಕು.
ಅಂದ್ರೆ ಏನಾಗ್ ಏನಾಗ್ಬೋದಮ್ಮ?
ಆಗೋದೇನಿಲ್ಲ, ಅಲ್ಲಲ್ಲೇ ಸಾಯ್ತಾರೆ, ಅಲ್ಲಲ್ಲೇ ಒಳೊಳಗೆ ಹುಗುದಾಕ್ಬಿಡ್ತಾರೆ, ಏನು ತೋರ್ಸಲ್ಲ. ಯಾಕಂದ್ರೆ ಪೀಳೆಗ ಇಂಥವೆಲ್ಲ ಬಂದಾಗ ಸ್ಪ್ರೆಡ್ ಆಗ್ಬಾರ್ದು ಅಂತ ಒಳೊಳಗೇನೆ ಹೂತ್ ಹಾಕ್ಬಿಡ್ತಾರೆ. ಅದನ್ನ ನಡೆಯುತ್ತೆ. ಅದು ಪೂಜೆ ಏನು ನಡೆಯಲ್ಲ, ಯಾಕಂದ್ರೆ ಸಮಯ ಇಲ್ಲ ಅಲ್ಲಿ. ಆಯ್ತಾ, ಅವ್ರನ್ನ ಅಲ್ಲಲ್ಲೇ ಹೂತಾಕಿ ಎಂತವ್ರೇ ಇರ್ಲಿ, ಎಂತ ಮಗ ಆಗ್ಲಿ ತಂದೆ ಆಗ್ಲಿ, ಅವ್ರೆಂತ ಇದಾಗಿರ್ಲಿ, ಸಂಬಂಧದ ಬೆಲೆನೇ ಇಲ್ಲ. ಹೂತ್ ಹಾಕ್ತಾ ಇರ್ಬೇಕು. ಯಾಕಂದ್ರೆ ನಿಮ್ಮ ಹತ್ರ ಕಂಪ್ಯೂಟರ್ ಇದೆ, ಅವನ ಹತ್ರ ಕಂಪ್ಯೂಟರ್ ಇದೆ. ಕಂಪ್ಯೂಟರ್ ಅವನ ಹತ್ರ ಇರೋದೇ ಶಾಶ್ವತ, ನಮ್ಮ ಹತ್ರ ಇರೋ ಡೂಪ್ಲಿಕೇಟ್. ನಾವಿಲ್ಲಿ ಬದುಕೋಕೆ ಫೈನಲ್ ಅವನ ಹತ್ರನೇ ಹೋಗ್ಬೇಕು. ಸೊ ಅದೆಲ್ಲ ಇಲ್ಲಿ ನಡೆಯುತ್ತೆ, ನಡಿಬೇಕು. ನಡೆದ ಮೇಲೇನೆ, ಯಾಕಂದ್ರೆ ಸಂಹಾರ ಮಾಡ್ಬೇಕು, ಇಲ್ಲಾಂದ್ರೆ ಕಾಲ ಜಾದು.
ಹೆಚ್ಚಿಗೆ ಆಗ್ಬಿಟ್ಟಿದೆ. ಅವ್ರನ್ನ ಹೊಡೆದು ಒಂದ್ ಸಪೋರ್ಟ್ ಮಾಡ್ತಾ ಇರೋದೇ ನೀವು. ಆ ಕಾಲ ಜಾದು ಮಾಡ್ತಿದಾರಲ್ಲ, ಹೆಣ್ಣು ಮಾಡ್ತವ್ರೆ ಗಂಡು ಮಾಡ್ತವ್ರೆ, ಅದಕ್ಕೆ ಸಪೋರ್ಟ್ ಮಾಡ್ತಾ ಇರೋರೇ ನೀವೇ. ಹಿಂದೂ ಧರ್ಮದವ್ರಾಗಿ ಮಾಡ್ತಿದ್ದೀರಲ್ಲ, ಇದನ್ನ ಎಲ್ಲಿ ಹೋಗ್ ಕಟ್ತೀರಾ? ಎಲ್ಲಿ ಹೋಗ್ ಕಟ್ತೀರಾ? ನಿಮ್ ಬುಡಕ್ ನೀವೇ ಕತ್ತಿ ಹಾಕ್ತಾ ಇದ್ದೀರಾ. ಇದಕ್ ಉತ್ತರ ಆ yallamma ಕೊಡ್ತಾಳೆ. ಕಲಿಗಾಲಕ್ ಬಂದೋಳೆ yallamma, ಸಾಮಾನ್ಯಳಲ್ಲ. ಮುಂದೆ ನಡೆಯೋ ರಾದ್ದಂತರೇ ಬೇರೆ. ನಡೀಲಿ ನಡೀಲಿ ಅಂತಾನೆ ನಾನು ಕಾಯ್ತಾ ಇದ್ದೀನಿ. ಗೋ yallamma, ಗೋ yallamma.
ಅಲ್ಲ, ಈಗ ನೀವು ಮಾಟ ಮಂತ್ರ ಅದ್ರ ಬಗ್ಗೆನೇ ಜಾಸ್ತಿ ಮಾತಾಡ್ತಾ ಇದೀರ ಅವಾಗ್ಲಿಂದ.
ಅಲ್ಲ, ಮಾಟ ಮಾತ್ರ ಎಲ್ಲಿದೆ ಇವಾಗ?
ಆ ಅಲ್ಲ, ಅದ್ ಅದನ್ ಬಿಟ್ಟು ಬೇರೆ ಪ್ರಪಂಚಕ್ಕೆ ಏನ್ ಆಗ್ಬೋದು ಅಂತ ಒಂಚೂರು.
ಏನಾಗ್ಬೋದಲ್ಲ, ಈಗ ಅದೇ ನಡೀತಾ ಇರೋದು. ಈಗ ಒಂದ್ ಮಾತು ಹೇಳ ಮಗ, ಇವಾಗ ಬೇರೆ ವಿಷಯನೇ ಇಲ್ಲ ಅಲ್ಲಿ. ನಿನ್ನನ್ನು ಹೆಂಗ್ ಹೊಡೀಲಿ, ನೀನ್ ಸ್ವಲ್ಪ ಎದ್ದೇಳ್ತೀಯ, ನಿನ್ನನ್ ಹೆಂಗ್ ಹೊಡೀಲಿ, ನಿನ್ನನ್ ತುಳಿಲಿ ಹೆಂಗೆ? ನಾನ್ ಹೆಂಗಿದ್ದೀನಿ ಅನ್ನೋದಲ್ಲ, ನನ್ನ ಮನೇಲಿ ನಾನು ಉಪವಾಸ ಇರ್ಲಿ ಪರವಾಗಿಲ್ಲ, ನೀನ್ ಹಾಳಾಗ್ಬೇಕು. ಯಾಕಯ್ಯ? ಮುಂಚೆ ಎಲ್ಲ ಹಂಗಿರ್ಲಿಲ್ಲ, ನಾವು ಚಿಕ್ಕವರಿಂದ ಬೆಳೆದ್ ಬಂದಿದೀವಿ. ಮುಂಚೆಲ್ಲ ಇದು ಇರ್ಲಿಲ್ಲ ಕರ್ಮ. ನೀನ್ ಬೆ ಬೆಳಿತಾನ ಚೆನ್ನಾಗ್ ಬೆಳಿಯಪ್ಪ ಬೆಳೆಯಪ್ಪ ಒಳ್ಳೇದಾಗ್ಲಿ ಅಂತೀವಿ. ಆಶೀರ್ವಾದ ಮಾಡಿದ್ರು ಒಳಗೊಂದ್ ಇಟ್ಕೋತಾರ, ಹೊರಗೊಂದ್ ಇಟ್ಕೋತಾರ. ಯಾಕಂತ ಈಗ ಅದೇ ಅವಶ್ಯಕತೆ ಇರೋದು ಮಗ. ಅದು ಕಿವಿಗೆ ಹೋಗ್ತಿಲ್ಲ. ನಾವ್ ಎಷ್ಟೋ ಪಡ್ಕೊಳ್ಳಿ, ಅವ್ರ ಕಿವಿಗೆ ಹೋಗ್ತಿಲ್ಲ, ಹೋಗೋದಿಲ್ಲ. ಅವ್ರ ಮನೇಲಿ ಅದು ನಡೀತೆ ನೋಡು, ಅವಾಗ ಅದ್ರ ಅರ್ಥ ಆಗುತ್ತೆ, ಅಯ್ಯೋ ನಮ್ ಮನೇಲಿ ಹಿಂಗ್ ನಡೀತು ಅಂತ. ಯಾಕಂತೀಯ, ಬೇರೆ ವಿಷಯನೇ ಇಲ್ಲ ಅಲ್ಲಿ. ಮಾತಾಡಕ್ಕಿದ್ರೆ ತಾನೇ. ಇವಾಗ ನಾನುನು ನನ್ನ ದೈವಶಕ್ತಿ ಬಗ್ಗೆನೇ ಹೇಳ್ತಾ ಇದ್ದೀನಿ. ಕೆಲವು ಜನ ಬರ್ತಾವ್ರೆ, ಬನ್ನಿ ಒಳ್ಳೇದಾಗ್ಲಿ, ನಿಮ್ಮನ್ನ yallamma ರಕ್ಷಣೆ ಮಾಡ್ಲಿ ಅಂತ ದಾರ ಕಟ್ತೀನಿ, ಮುಂದೆ ಬೆಳೀರಿ ಅಂತೀನಿ. ನಾನ್ ದಾರಿ ತೋರಿಸ್ತಿದ್ದೀನಿ. ಬಟ್ ಕೆಲವೊಬ್ರಿಗೆ ಏನಾಗಿದೆ ಅಂದ್ರೆ ಆ ರಾಕ್ಷಸ ಗುಣನೇ ದೇಹ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಕೆಲವೊಂದ್ ಇದಾರೆ ವೀಕ್ನೆಸ್ ಇದಾವು, ಅದನ್ನ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ದೊಡ್ಡ ದೊಡ್ಡ ಆಫೀಸರು ಅಂತಾರೆ, ಎಲ್ಲಿದ್ದಾರೆ ಆಫೀಸರು? ಒಂದ್ ಹೆಣ್ಣು ನ್ಯಾಯ ಕೇಳಕ್ ಹೋದ್ರೆ ಅದನ್ನೇ ಯೂಸ್ ಮಾಡ್ಕೊಳ್ತಾವ್ರೆ. ಆ ವುಮೆನ್ಸ್ ರೈಟ್ಸ್ ಎಲ್ಲಿದೆ? ವುಮೆನ್ಸ್ ರೈಟ್ಸ್ ಯಾವನಪ್ಪ ಮಾಡ್ತಿದ್ದಾನೆ ನ್ಯಾಯ ನೀತಿ? ಎಲ್ಲ ಬೋಗಸ್ಸು. ಬಹಳ ಇದೆ ಒಳಗಡೆ, ಕಳ್ಳತನ ಬಹಳ ಇದೆ. ಏನು ಎಲ್ಲ ಕಾಲ ಜಾದು ಮೇಲೆ ನಿಂತಿದೆ. ಏ ನನ್ನನ್ ಯಾವನ್ ಏನ್ ಮಾಡ್ತಾನೆ ಅಂತ. ನಿನ್ನ ಜಾದು ಕಾಲ ಜಾದು ಕೆಲ್ಸಕ್ ಬರಲ್ಲ. ದೇವತೆಗಳು ಕಾಯ್ತಿದ್ದಾರೆ ಸಂಹಾರ ಮಾಡಕ್ಕೆ, ಮಾಡ್ತಾರೆ. ಇದು ಶತಸಿದ್ಧ. ನಾನ್ ಹೇಳೋದೇ ಇದನ್ನ ಪದೇ ಪದೇ ಪದೇ. ಯಾಕಂದ್ರೆ ನಾನ್ ಅಷ್ಟ ಹತ್ತಿರದಿಂದ ನೋಡಿ ಬಂದಿರೋ ಜೀವನ ಇದು. ಪ್ರತಿ ದಿನ ಕಣ್ಣೀರ್ ಹಾಕ್ತವ್ರೆ ಹೆಣ್ಮಕ್ಳು, ಅಮ್ಮ ನ್ಯಾಯ ಕೇಳಕ್ ಹೋದ್ವಿ, ನಮ್ಮನ್ನ ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು. ಹೇಳ್ಕೊಳಂಗಿಲ್ಲ ಬಿಡೋಂಗಿಲ್ಲ ಪರಿಸ್ಥಿತಿ, ಗೊತ್ತಾಯ್ತಾ? ಅದಕ್ಕೆ ಮಾಡಿ, ನೀವು ಮಾಡಿದ್ದು ನಿಮ್ ಮಕ್ಳು ಅನ್ಭೋಗಿಸ್ತಾರೆ. ಎಲ್ಲೂ ಹೋಗಲ್ಲ ಇಲ್ಲಿ, ಇಲ್ಲೇ ಕರ್ಮ ಧರ್ಮ, ಬೇರೆ ಎಲ್ಲೂ ಏನ್ ಮಾಡ ಅವನಂತ ನಾನೇನ್ ಮಾಡ್ಲಿ? ನೀನ್ ಮಾಡಿದ ಕರ್ಮ ಅನ್ಭೋಗ್ಸು. ನೀನು ನೀನ್ ಪೂಜೆ ಮಾಡು ಅನ್ನಲ್ಲ, ಮಾಡು ಅನ್ನ ಮಾಡ್ತೀನಿ ಅಂದ್ರೆ ಮಾಡು ಅನ್ನಲ್ಲ, ಬೇಡ ಅಂದ್ರೆ ಬಿಡು ಅನ್ನಲ್ಲ. ನಿನ್ ಇಷ್ಟ, ನಿನ್ನ ಹಣೆ ಬಾರ. ನನ್ನ ಕೆಲ್ಸ ನಾನ್ ಮಾಡ್ತೀನಿ, ನಾನ್ ದೇವ್ರು. ನೀ ಅಸ್ತು ಅಂತ ಬಂದ್ರೆ ಖಂಡಿತ ನಾನ್ ನಿನ್ ಸಹಾಯ ಮಾಡ್ತೀನಿ. ಇಲ್ಲಾಂದ್ರೆ ಹೋಗು, ನಿನ್ನ ಜೀವನ ನೀನ್ ಬದುಕು ಬದುಕು.
ನೀನೇ ದೇವ್ರಾಗ್ತಿ, ಆಗು, ಯಾರು ಬೇಡಂದ್ರು? ನಾನು ಹೇಳಿದ್ನ ನಿನಗೆ? ಸತ್ಯ ಮಾತ್ರ ಇಲ್ಲಿ. ಸತ್ಯ ಯಾವತ್ತಿದ್ರು ಕಹಿ ಅಲ್ವೇ? ಔಷಧಿ ಯಾವತ್ತಿದ್ರು ವಿಷ. ಆವಾಗ್ಲೇ ಅದು ದೇಹಕ್ಕೆ ಕೆಲಸ ಮಾಡೋದು. ಇದು ಶಾಶ್ವತ.